ರಾಜಕಾರಣಿಗಳು ತಮ್ಮ ಓಟನ್ನು ಪಡೆಯುವಾಗ ನೂರಾರು ಆಶ್ವಾಸನೆಗಳನ್ನ ಕೊಟ್ಟು ಬಂದು ಹೆಗಲ ಮೇಲೆ ಕೈ ಹಾಕಿ, ಅಣ್ಣ ನಮ್ಗೆ ಓಟ್ ಹಾಕಿ, ನಾವು ನಿಮ್ಮನ್ನ ಬಂಗಾರ ಮಾಡಾಕ್ ಬಿಡ್ತೀವಿ, ನಿಮ್ಮೂರ್ನ ಸಿಂಗಾರ ಮಾಡಾಕ್ ಬಿಡ್ತೀವಿ, ನಾವೆಲ್ಲ ಸರಿ ಮಾಡ್ಬಿಡ್ತೀವಿ ಅಂತ ಓಟ್ ಹಾಕ್ಸ್ಕೊತಾರೆ ಅಲ್ವಾ? ಇರ್ರಿ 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 ಇರ್ರಿ, ಒಂದ್ ನಿಮಿಷ ಮಾತಾಡಿಸ್ತೀನಿ ಮಾತಾಡಿಸ್ತೀನಿ. ನೋಡಿ ಅಣ್ಣ ಯಾವ ರೀತಿಯಾಗಿ ಆಕ್ರೋಶದಲ್ಲಿ ಇದಾರೆ ಅಂತ ಇಲ್ಲೇ ಗೊತ್ತಾಗುತ್ತೆ. ಯಾಕಂದ್ರೆ ನೊಂದಿದೆ ಜೀವ ಅದು.
ನಾವು ಮನ್ಮನತಾಗೆ ಬಿಂದಿಗೆ ಇಟ್ಕೊಂಡೋಗಿ ನೀರ್ ತಗೊಂಬರ್ತಾ ಇದೀವಿ. ಕಂಡರ್ ಮತ್ತೆ ಅವ್ರು ಎಷ್ಟ್ ತಿಂಗ್ ಕೊಡ್ತಾರೆ ನಮಗೆ ನೀರ? ಹೋಗಿ ಕೇಳಿದ್ರೆ ಮೆಂಬರ್ಗಳು ಅವ್ರು ಯಾರನ್ನ ಎಲ್ಲ ಕೇಳಿದ್ರೆ, ಏ ನಮ್ದೇನ್ ಜವಾಬ್ದಾರಿ ಇಲ್ಲಪ್ಪ ಅಂತ ಅಂತಾರೆ ಅವರು. ನಾವು ಈಗ ಇನ್ನೇನು ಊರ್ ಬಿಟ್ಟು ನಾವು ಹೋಗ್ಬೇಕು.
ಓಟ್ ಹಾಕ್ಸ್ಕೊಳಕ್ ಬಂದಿದಾರೆ ನಿಮ್ಮ ಮನೆ ಹತ್ರಕ್ಕೆ?
ಓಟಿಗೆ ಮಾತ್ರ ಕಾಲ್ ಹಿಡ್ಕೊಂತಾರೆ.
ಯಾವಾಗ?
ಹಾ, ಎಲೆಕ್ಷನ್ ಬಂದಾಗ.
ಎಲೆಕ್ಷನ್ ಬಂದಾಗ.
ಈಗ ಮಾತ್ರನ ಜವಾಬ್ದಾರಿ ಇಲ್ಲ ಅಂತಾರೆ.
ಮತ್ತೆ ನೀವು ಅಂದ್ರೆ ಅವ್ರು ಗೆದ್ದಾದ್ಮೇಲೆ ನೀವು ಅವ್ರ ಕಾಲ್ ಹಿಡ್ಕೋಬೇಕು.
ಹಾ, ಈಗ ಕಾಲ್ ಹಿಡ್ಕೊಂಡ್ರು ಬಿಡೋದ್ ಕಷ್ಟವಲ್ಲ.
ಎಷ್ಟ್ ತಿಂಗಳಾಯ್ತು ಇದು ನೀರು ಕ್ಲೋಸ್ ಆಗಿ? ಇದು
ಎಷ್ಟ್ ತಿಂಗಳಾತ ನನಗೆ ಅದೆಲ್ಲ ಗೊತ್ತಿಲ್ಲ ನನಗೆ.
ಒಂದ್ ವರ್ಷ ಆಗೋಯ್ತಾ? ನೋಡಿ, ಅದಕ್ಕೆ ಹೇಳೋದು, ಇದು ಜಲ ವಿದ್ಯುತ್ ಮಿಷಿನ್ ಅಂತ ಮಾಡಿದ್ರು, ಸ್ವಚ್ಛ ಜಲ ಕೊಡ್ತೀವಿ ಅಂತ ಹೇಳಿದ್ರು, ಈ ರೀತಿಯಾಗಿ ಒಂದು ಬಾಕ್ಸ್ಗಳನ್ನ ಮಾಡಿದ್ರು. ನೋಡಿ ಈ ಬಾಕ್ಸ್ ನ ಪರಿಸ್ಥಿತಿ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯವರು ಮಾಡಿರಂತದ್ದು ಬಾಕ್ಸ್ ಇದು. ಇದು ಏನ್ ಬಾಕ್ಸ್ ಅಲ್ಲಿ ನೋಡಿ, ಇಲ್ಲಿ ಡೋರ್ ಎಲ್ಲ ಕಿತ್ತೋಗಿದೆ ಇದ್ರದ್ದು. ಇದನ್ನ ಏನೋ ತಂತಿ ಹಾಕ್ಬಿಟ್ಟು ಕಟ್ಟಿದ್ದಾರೆ ಈ ಡೋರ್ನ. ಇದು ಎಳೆದ್ರೆ ಬಿದ್ದೋಗುತ್ತೆ. ಇಲ್ಲಿ ನೋಡಿ ಮೀಟರ್ ಬೋರ್ಡ್ ಇದು ತುಕ್ಕಿಡ್ದು ಹೋಗಿದೆ. ಈ ರೀತಿ ತುಕ್ಕಿಡ್ದು ಹೋಗಿರೋ ಬೋರ್ಡ್ಗಳು ಹಾಕಿದ್ದಾರೆ. ಇದು ಏನ್ ಕಾಮಗಾರಿಗಳು, ಕಳೆದ ಒಂದು ವರ್ಷದಿಂದ ನೀರ್ ಬರ್ತಾ ಇಲ್ವಂತೆ. ಆದ್ರೂ ಇದನ್ನ ಕೇಳಿದ್ರೆ ಉತ್ತರ ಕೊಡುವಂತಹ ಅಧಿಕಾರಿಗಳಾಗಿರ್ಬೋದು ಅಥವಾ ಉತ್ತರ ಕೊಡುವಂತಹ ಗ್ರಾಮ ಪಂಚಾಯತಿ ಸದಸ್ಯರುಗಳಾಗಿರ್ಬೋದು, ಸಂಬಂಧಪಟ್ಟಂತ PDOಗಳು ಯಾರು ಇವತ್ತಿನವರೆಗೂ ಸರಿಯಾಗಿ ಉತ್ತರ ಕೊಡ್ತಿಲ್ಲ. ಅಣ್ಣ, ಈ ನೀರಿಲ್ಲ ಅಂದ್ರೆ ನಿಮ್ಗೆ ಏನ್ ತೊಂದರೆ ಆಗುತ್ತೆ ಅಣ್ಣ?
ನೀರಿಲ್ಲ ಅಂದ್ರೆ ಏನ್ ತೊಂದ್ರೆ ಅಂದ್ರೆ ಓಟಿ ಇಟ್ಕೋಬೇಕು, ನಮ್ಮ ಬೈಕ್ ಇಲ್ಲ, ಯಾನ ಈಗ ಇಂಥ ಬೈಕ್ ಇರಲ್ಲ, ಅದು ಪೆಟ್ರೋಲ್ ಇಲ್ಲ ಅಂತಾನೆ. ಆಗ ಹಂಗ ಇಷ್ಟೇ ಪ್ರಾಬ್ಲಮ್, ಇನ್ನೇನು ತೊಂದ್ರೆ.
ಮತ್ತೆ ಕುಡಿಯಕ್ ನೀರು ಏನ್ ಮಾಡ್ತಾ ಇದೀರಾ?
ಅದೇ 2 3 ದಿವಸಕ್ಕೆ 4 ದಿವಸಕ್ಕೆ ಯಾರನ್ನ ದಮ್ಮ ಬೈಕ್ ಇರೋನ ಕರ್ಕೊಂಡೋಗಿ ತರ್ಬೇಕು ಅಷ್ಟೇ.
ಒಟ್ಟಲ್ಲಿ ನಿಮ್ಗೆ ನೀರು ಕುಡಿಯಕ್ಕೆ ಇಲ್ಲ ಇವಾಗ ಸದ್ಯಕ್ಕೆ?
ಇಲ್ಲ, ಫಿಲ್ಟರ್ ನೀರಿಲ್ಲ, ಮಾಮೂಲಿ ನೀರು ಇದಾವೆ.
ಇದಕ್ಕಿಂತ ಮುಂಚೆ ನಾರ್ಮಲ್ ನೀರು ಕುಡಿತಿದ್ರಲ್ಲ, ಅವಾಗೇನು?
ಅವಾಗ ಎಲ್ಲರೂ ಕುಡಿತಿದ್ರು, ನಾವು ಕುಡಿತಿದ್ವಿ. ನೀವೇ ತಾನೇ ಕಲಿಸ್ತಾರ.
ಇವರೇ ಅವರೇ ಕಲ್ಸಿದ್ದು ಸರ್ಕಾರ ನಮ್ಗೆ ಫಿಲ್ಟರ್ ನೀರ್ ಹಾಕ್ ಕುಡೀರಿ ಅಂತ ಅವರೇ ಕಲ್ಸಿದ್ದು.
ಹಾ, ಅದೇ.
ಫಿಲ್ಟರ್ ನೀರ್ ಅವ್ರು ತಂದು ಹಾಕಿ ನಾವೇ ಕುಡಿತಿದ್ವಿ, ಸ್ವಲ್ಪ ಮಾಮೂಲಿ ನೀರೇ ಕುಡಿತಿದ್ವಿ. ಇದು ಕೇಳಿರ್ ಮೊನ್ನೆ PDO ಏನಂದ್ರು, ನಮ್ ತಾಗ ದುಡ್ಡಿಲ್ಲಪ್ಪ, 3 ಸಾರಿ ನಾವು ರಿಪೋರ್ಟ್ ಮಾಡ್ಸಿ ಅದು ಬಿಲ್ ಆಗಿಲ್ಲ ಅಂತಾರೆ. ಇವಾಗ ಕೇಳಕ್ ಆತು ಹೋಗಿ ನಾವು ಗ್ರಾಮ ಪಂಚಾಯತ್ಗೆನೆ ಕೇಳ್ಬೇಕು. ಮೆಂಬ್ರು ಅಳ್ದಾಗ ಹೇಳಿದ್ರು ಮಾಡಲ್ಲ PDO. ಮೆಂಬ್ರಿಗೂ ಬಗ್ಗಲ್ಲ, ಅಷ್ಟು ಮೀರೇನೆ PDO. ಮೆಂಬ್ರು ನಮ್ಮ ಎದುರಿಗೆ ಹೇಳ್ತಾರೆ ಸರ್ ಮಾಡಿಸ್ರಿ ಅಂತಾರೆ, ದುಡ್ಡಿಲ್ಲ ನಮ್ಮದ್ರಾಗೆ ಅಂತಾರೆ.
ಹಾ ಹಾ
ಅವ್ರಿಗೆ ಮಾತ್ರ ಏನಕ್ ಬೇಕಾದ್ರೂ ದುಡ್ಡು ಐತಿ.
ಓಕೆ, ಒಟ್ಟಲ್ಲಿ ನೀರು ಕುಡಿಯೋದಕ್ಕೆ ನಿಮ್ಗಿಲ್ಲ,
ಮೆಂಬ್ರೊಳಗೆ ಇಬ್ರು ಹೇಳ್ತಾ ಇದಾರೆ ಇಲ್ಲ,
ಇಲ್ಲ ಸರ್,
ಮೈ ತೊಳ್ಕೊಳ್ಳೋದಕ್ಕೆ ಬಟ್ಟೆ ತೊಳೆಯೋದಕ್ಕೆಲ್ಲ ನೀರು ಇದೆ.
ಫಿಲ್ಟರ್ ಅದಕ್ಕೈತೆ ಐತೆ ಸ್ವಚ್ಛ.
ಐತೆ ಐತೆ.
ಇವ್ರು ಅವ್ರಿಗೆ ಮಿಷನ್ ತಂದಾಕಿ ಸರ್ಕಾರ ಕೊಟ್ಟಿರೋದ ಇದಕ್ಕೆ 24, 24 ಅವರ್ಸ್ ದುಡ್ಡಿರುತ್ತೆ.
ನೈರ್ಮಲ್ಯ ಅಂತ ಹೇಳ್ಬಿಟ್ಟು ಮಾಡಿ.
ಯಾವ ಅನುದಾನ ತಂದು ಕುಡಿಯೋ ನೀರಿಗೆ ತಂದು ಹಾಕ್ಬೋದು. ಅವ್ ಅದ್ ಮೋಟ್ರ್ ಎತ್ತದಕ್ಕೆಲ್ಲ ಏನೇನ್ಕ ಬಳಸೋದಲ್ಲ, ಅವ್ರಿಗೆ ಬೇಕಾದ್ರೆ ಬಳಸ್ತಾರೆ.
ಯಾವ ಗ್ರಾಮ ಇದು?
ಕಲ್ಲೇನಹಳ್ಳಿ ಗ್ರಾಮ.
ಕಲ್ಲೇನಹಳ್ಳಿ ಗ್ರಾಮ. ಯಾವ ತಾಲೂಕು, ಯಾವ ಜಿಲ್ಲೆ?
ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ ಹೋಬಳಿ, ತುಮಕೂರು ಹೋಬಳಿ, ತುಮಕೂರು ಜಿಲ್ಲೆ, ಹುಳಿಯಾರ್ ಹೋಬಳಿ.
ಚಿಕ್ಕನಹಳ್ಳಿ ತಾಲೂಕು.
ನಾವು PDO ಬಿಟ್ಟು ನಾವೇನು ಇವತ್ತಕ್ಕೆ ಹೋಗಕ್ಕಾಗಲ್ಲ. ಇಲ್ಲಿಂದ ಇವತ್ತಕ್ಕೆ ಹೋಗ್ಬೇಕು ಅಂದ್ರೆ 100 ರೂಪಾಯಿ ಚಾರ್ಜು ಯಾರು ಕೊಡ್ತಾರೆ ಸರ್? ಬಟ್ ಇಲ್ಲಿ ಕೂಲಿ ಹೋಗ್ಬೇಕು. ಹಳ್ಳಿ ಇಲ್ಲಿ, ಇಲ್ಲಿಂದ 40 ಕಿಲೋಮೀಟರ್ PDO ತಕ ಹೋಗಕ್ಕಾಗತ್ತೆ ಸಿ ಇವತ್ತಕ್ಕೆ ನಾವು ಇಲ್ಲಿಂದ ಈಗ MLA ತಕ ಹೋಗಕ್ಕಾಗತ್ತೆ. ಅಲ್ಲಿರೋ ಸ್ಥಳ ಒಂದಕ್ಕೆ PDO ಕೇಳ್ಬೋದು ನಾವು. ಗ್ರಾಮ ಪಂಚಾಯತ್ ಮೆಂಬ್ರು ಹೇಳಿದ್ರು ಮಾಡಲ್ಲ ಅಂದ್ರೆ ಇವಯ್ಯ ಇನ್ನೆಷ್ಟಕ್ಕೆ ಇರ್ಬೋದು ಇವಯ್ಯ? ಮೆಂಬರ್ಗೆ ಬೆಲೆ ಕೊಡಲ್ಲ.
ಇದು ಗ್ರಾಮ ಪಂಚಾಯತ್ಗಳಲ್ಲಿ ನಡೀತಿರುವಂತಹ ಕೆಲಸಗಳ ಪದ್ಧತಿ ಮತ್ತು ಸಂಬಂಧಪಟ್ಟಂತಹ ಅಧಿಕಾರಿಗಳ ರೀತಿ ವರ್ತನೆ. ಪಾಪ ಇವತ್ತು ಹಳ್ಳಿ ಜನ ಲುಂಗಿನೋ ಪಂಗಿನೋ ಚಡ್ಡಿನೋ ಹಾಕೊಂಡು ಓಡಾಡ್ತಾ ಇರ್ತಾರೆ. ಅವ್ರು ನೋಡಿದ್ರೆ ಒಂಥರ ಕನಿಷ್ಠತನ ನೋಡೋದು. ಏ, ಇವನೇನು ಜ್ಞಾನ ಇಲ್ದಿರೋನು, ಬುದ್ಧಿ ಇಲ್ದಿರೋನು, ಓದಿಲ್ದಿರೋನು, ಇವನ್ಗೇನ್ ಮರ್ಯಾದೆ ಕೊಡೋದು ಅನ್ನೋ ತರ ಮಾತಾಡೋದು. ಆಮೇಲೆ ಅವ್ರು ಹೇಳಿದ ಕೆಲಸಗಳು ಮಾಡದೇ ಇರೋದು. ರೀ ಸ್ವಾಮಿ, ನೀವು ಯಾವನಾದ್ರೂ ಆಗಿರ್ಲಿ, PDO ಆಗಿರ್ಲಿ, MLA ಆಗಿರ್ಲಿ, MP ಆಗಿರ್ಲಿ, ಯಾರಾದ್ರೂ ಆಗಿರ್ಲಿ, ಇವರ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಂವಿಧಾನದ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಿ, ದೇವ್ರು ನೀವು ನಂಬುವಂತ ದೇವ್ರ ಮೇಲೆ ಪ್ರಮಾಣ ಮಾಡಿ ನೀವು ಇವತ್ತು ಈ ಒಂದು ಸುಖ ವೈಭೋಗಗಳನ್ನ ಅನುಭವಿಸ್ತಾ ಇದ್ದೀರಾ. ಇಂಥ ಜನರನ್ನ ನೀವು ಕಾಲಲ್ಲಿ ಒದೀತೀರಾ ಅಂದ್ರೆ ನಿಮಗೆ ಕನಿಷ್ಠ ಪ್ರಜ್ಞೆ ಇಲ್ಲ. ನೀವೆಲ್ಲ ಕೇವಲ ನಿಮ್ಮ ರಾಜಕೀಯದ ತೆವಲು ತೀರ್ಸ್ಕೊಳ್ಳೋದಕ್ಕೆ ನೀವು ರಾಜಕಾರಣಕ್ಕೆ ಬಂದಿದ್ದೀರಾ. ಸಮಾಜ ಸೇವೆಯ ಒಂದು ಮುಖವಾಡ ಹಾಕೊಂಡು ಈ ಜನರ ಮುಂದೆ 5 ವರ್ಷಕ್ಕೊಂದ್ಸರಿ ಅಲ್ಲಿ ಕಿರಿತೀರಾ. ಅಷ್ಟು ಬಿಟ್ರೆ ನಿಮ್ಮ ಯೋಗ್ಯತೆಗಳಿಗೆ ಸಾರ್ವಜನಿಕರ ಸೇವೆ ಮಾಡೋಕೆ ನೀವು ಯೋಗ್ಯರಲ್ಲ. ಇವತ್ತು ಕೇವಲ ನಿಮ್ಮ ದೊಂಬರಾಟಗಳನ್ನ ನೋಡಕ್ಕೆ ಆಗದೆ ಜನ ಇವತ್ತು ಬೇಸತ್ತಿದ್ದಾರೆ, ನೊಂದಿದ್ದಾರೆ. ನೀವು ಯಾವುದೇ ಪಕ್ಷದಲ್ಲಿರ್ರಿ, ನೀವು ಯಾರೇ ಆಗಿರ್ಲಿ, ಒಟ್ಟಾರೆಯಾಗಿ ಇವತ್ತು ನಿಜವಾಗ್ಲೂ ದೌರ್ಭಾಗ್ಯ ಅಂತ ಹೇಳಬೇಕು. ಸಾರ್ವಜನಿಕರು ಮತ್ತು ಹಳ್ಳಿಗಾಡಿನ ಜನ ಇವತ್ತು ರಸ್ತೆಗಳಿಲ್ಲದೆ, ನೀರಿಲ್ಲದೆ, ಮೋರಿಗಳಿಲ್ಲದೆ, ಸಮರ್ಪಕವಾಗಿ ವಿದ್ಯುತ್ ಸಂಪರ್ಕಗಳಿಲ್ಲದೆ ಹಲವಾರು ಸಮಸ್ಯೆಗಳನ್ನ ಇವತ್ತು ಎದುರಿಸ್ತಾ ಇದ್ದಾರೆ. ಆದ್ರೂ ಇವರು ಯಾರಿಗೂ ಹೇಳಿದ್ದಂತ ಪರಿಸ್ಥಿತಿ. ಯಾಕಂದ್ರೆ ಎದುರಿಸ್ತಾರೆ, ಬೆದರಿಸ್ತಾರೆ, ಇನ್ನೊಂದು ಮತ್ತೊಂದು ಮಾಡ್ತಾರೆ. ಹಾಗಾಗಿ ಆದಷ್ಟು ಬೇಗ ಸಂಬಂಧಪಟ್ಟಂತಹ ಯಾರೇ ಆಗಿರ್ಲಿ, CM ಸಿದ್ದರಾಮಯ್ಯನವರೇ, ದಯವಿಟ್ಟು ನೀವು ಹಳ್ಳಿಗಾಡಿಂದ ಬಂದಿದ್ದೀನಿ, ನಾನು ಹಳ್ಳಿ ಜನ, ನಾನು ಅಂತವನು, ನಾನು ಇಂಥವನು ಅಂತ ಹೇಳ್ಕೊಂಡ್ ತಿರ್ಗಾಡ್ತೀರಲ್ಲ, ಇಂಥ ಹಳ್ಳಿ ಜನಗಳಿಗೆ ಪೂರಕವಾಗಿ ನಿಲ್ಲೋದು ಯಾರು ಸ್ವಾಮಿ? ದಯವಿಟ್ಟು ಆದಷ್ಟು ಬೇಗ ಈ ಕಾರ್ಯಗಳನ್ನ ಮಾಡಿ. ಈ ಒಂದು ಜನಕ್ಕೆ ಈ ನೋಡಿ, ಇದು ಕೆಟ್ಟೋಗಿ ಒಂದು ವರ್ಷ ಆಯ್ತಂತೆ, ಇವತ್ತಿನವರೆಗೂ ರಿಪೇರಿ ಆಗಿಲ್ಲ ಈ ವಾಟರ್ ಫಿಲ್ಟ್ರು. ಇನ್ನು ಯಾವತ್ತಿಗೆ ರಿಪೇರಿ ಮಾಡಿಸೋದು, ಯಾವತ್ತಿಗೆ ಆಗೋದು ಈ ಕೆಲಸ? ದಯವಿಟ್ಟು ಆದಷ್ಟು ಬೇಗ ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಿರ್ಬೋದು ಅಥವಾ MLA ಅವರಾಗಿರ್ಬೋದು, ಆದಷ್ಟು ಬೇಗ ಈ ಜನಕ್ಕೆ ಕುಡಿಯುವ ನೀರನ್ನ ಸಂಪರ್ಕ ಸರಿ ಮಾಡಿಕೊಡಿ. ಈ ಫಿಲ್ಟರ್ ನೀರನ್ನ ದಯವಿಟ್ಟು ಆದಷ್ಟು ಬೇಗ ಕೆಲಸ ಮುಗಿಸ್ಕೊಡಿ ಅಂತ ನಿಮ್ಮ ವಾಣಿ ಕಡೆಯಿಂದ ನಾನು ಸಹ ಕೇಳ್ಕೊತಾ ಇದ್ದೀನಿ.